ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಇವತ್ತಿನ ದಿನದ ಗುರುವಾರ ದಿನದ ವಿಡಿಯೋನೇ ಕೂಡ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರಿಗೆ ಬೇಗನೆ 4:30ಗೆ ಎದ್ದು ನಾನು ಪ್ರತಿ ಗುರುವಾರನೂ ಕೂಡ ಇಷ್ಟು ಬೇಗನೆ ಎದ್ದು ದೇವ್ರಿಗೆ ಪೂಜೆ ಮಾಡುವಂಥದ್ದು. ನೋಡಿ, ಇನ್ನೂ ಕತ್ತಲೆ ಇದೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲನೂ ಒರೆಸಿ ನೀಟಾಗಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಇವಾಗ ನಾನು ರಂಗೋಲಿನ ಹಾಕ್ತಾ ಇದ್ದೀನಿ. ನಾನು ತುಂಬ ಚಿಕ್ಕ ವಯಸ್ಸಿನಿಂದಲೇ ಕೂಡ ರಾಘವೇಂದ್ರ ಸ್ವಾಮಿನ ನಾನು ಪೂಜೆ ಮಾಡ್ತೀನಿ. ನಾನು ಗುರುವಾರ ಮಾಡ್ತೀನಿ. ಏನೋ ಕಲಿಯುಗದ ಪರಮ ಪುರುಷ ಅವರು. ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ನಂಗೆ ತುಂಬ ಇಷ್ಟ ಆ ವಾರ, ಆ ದೇವರು ಅಂದರೆ ತುಂಬ ಇಷ್ಟ. ಇಲ್ಲಿ ನಮ್ಮದು ರಾಘವೇಂದ್ರ ಸ್ವಾಮಿ ಮಠ ಇದೆ. ನಾವು ಪ್ರತಿ ಗುರುವಾರನೂ ಕೂಡ ಹೋಗ್ತೀವಿ. ನಾವು ಹೋಗೋಕ್ಕಾಗಲ್ಲ ಅಂದರೂ ಕೂಡ ನಮ್ಮ ಮನೆಯವ್ರು ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬರ್ತಾರೆ. ಏನೋ ಒಂಥರ ನಮಗೆ ನಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳಾಗಿದೆ. ನಮ್ಮದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಭಗವಂತ. ಎಲ್ಲರೂ ಕೂಡ ನಿಮ್ಮನ್ನು ಕೂಡ ಒಳ್ಳೇದು ಮಾಡಲಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮದು ವಾರ ಬಂದು ಶನಿವಾರ, ಆದರೆ ಗುರುವಾರನೇ ನಾನು ದೇವ್ರ ಪಾತ್ರೆಗಳೆಲ್ಲ ಬೆಳಗ್ಗೆ ಎಲ್ಲ ವಾರಗಳನ್ನ ಮಾಡ್ತೀನಿ. ಶನಿವಾರನೂ ಕೂಡ ಪೂಜೆ ಮಾಡ್ತೀನಿ. ಎಲ್ಲ ಮನೆಯೆಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಒರೆಸ್ತೀನಿ. ಆದರೆ ದೇವ್ರ ಪಾತ್ರೆಗಳನ್ನ ಮಾತ್ರ ಬೆಳಕಕ್ಕೆ ಹೋಗಲ್ಲ. ನನಗೆ ಈ ರೀತಿ ಅರಿಶಿನ ಕುಂಕುಮ ದೇವ್ರಿಗೆ ಒಂದು ನೀಟಾಗಿ ರಂಗೋಲಿನ ಬಿಟ್ಟು ನೋಡೋಕೆ ಒಂಥರ ಖುಷಿ, ಒಂಥರ ಏನೋ ಒಂಥರ ಆ ದಿನ ಎಲ್ಲ ನಂಗೆ ಒಂಥರ ಸಂಭ್ರಮ, ಹಬ್ಬದ ಥರ ಅನಿಸುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ನನ್ನ ಮಕ್ಕಳು ಕೂಡ ಎದ್ದು ಅವ್ರ ಪಾಡ್ಗೆ ಅವ್ರು ಓದ್ಕೋತಾ ಇದ್ದಾರೆ. ನಾನು ಯಾರೂ ಡಿಸ್ಟರ್ಬ್ ಮಾಡೋಕ್ಕೆ ಬರಲ್ಲ. ಇವತ್ತು ಗುರುವಾರ ಅಲ್ವಾ, ಗೊತ್ತಿದೆ ಅವ್ರಿಗೆ ವಾರ ಮಾಡ್ತಾರೆ ಅಂತ. ನಾನು ಯಾರೂ ಮಾತಾಡಿಸ್ಬೇಡಿ ಅಂತಲೂ ಕೂಡ ಹೇಳ್ಬಿಟ್ಟಿರ್ತೀನಿ. ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇರ್ತಾರೆ, ನನ್ನ ಕೆಲಸ ನಾನು ಮಾಡ್ತಾಯಿರ್ತೀನಿ. ನಮ್ಮ ಗಿಡದಲ್ಲೇ ನಮಗೆ ಬೇಕಾದಷ್ಟು ಹೂಗಳನ್ನ ಬಿಡ್ತವೆ. ನಾನು ಎಲ್ಲ ರೀತಿ ಗಿಡಗಳನ್ನೂ ಹಾಕ್ಕೊಂಡಿದ್ದೀನಿ. ಹೂವೆಲ್ಲನೂ ಕಿತ್ಕೊಬಂದು ಹೋಗಿ ನಾನು ನೀಟಾಗಿ ಎಲ್ಲನೂ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೆ. ಆಚೆಗೆ ಹೊಸ್ಲಿಗೆ ಮತ್ತು ಬಾಗಿಲಿಗೂ ಕೂಡ ದೀಪನ ಹಚ್ಚುತ್ತೀನಿ ನಾನು. ಈಗೆಲ್ಲ ನೀಟಾಗೆಲ್ಲ ಪೂಜೆ ಆಯಿತು. ಹೊಸ್ಲಿಗೂ ಕೂಡ ಆಚೆಗೆ ಹೋಗಿ ನೀಟಾಗಿ ಪೂಜೆ ಮಾಡ್ತೀನಿ. ಮತ್ತು ತುಳಸಿ ಕಟ್ಟೆಗಿದೆ, ಅದಕ್ಕೆ ದೀಪನ ಹಚ್ಚಿ ಅದನ್ನು ಕೂಡ ನಾನು ನೀಟಾಗಿ ಪೂಜೆನ ಮಾಡೋವಂಥದ್ದು. ನನಗೆ ಒಂಥರ ಖುಷಿ ಕೊಡೋವಂಥದ್ದು ಈ ವಾರ, ಈ ದಿನ ಎಲ್ರಿಗೂ ಅನಿಸುತ್ತೆ. ಅದೇ ರೀತಿ ನಾನು ದೇವ್ರದ ರಾಘವೇಂದ್ರ ಸ್ವಾಮಿ ಶ್ಲೋಕನೂ ಕೂಡ ಬರಿತೀನಿ. ಎಲ್ಲ ಕೆಲಸ ಮುಗಿದ ಮೇಲೆ ನಾನು ಒಂದು ಲೋಟ ನೀರನ್ನು ಕೂಡ ಕುಡ್ದಿರಲ್ಲ. ಇವತ್ತು ನೀರನ್ನು ಕುಡ್ದು ಮತ್ತು ಒಂದು ಲೋಟ ಹಾಲನ್ನು ಕುಡಿತಾ ಇದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ನಾನು ಪಾಲಕ್ ದೋಸೆನ ಮಾಡ್ತಾಯಿದ್ದೀನಿ ಮತ್ತು ಹೋಟ್ಲು ಸ್ಟೈಲಲ್ಲಿ ಚಟ್ನಿನ ಮಾಡ್ತಾಯಿದ್ದೀನಿ. ಫಸ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳೆದು ಅದನ್ನು ಹುರ್ಕೊಂಡಿದ್ದೀನಿ. ಹುರ್ಕೊಂಡು ತೆಗೆದಿಟ್ಕೊಂಡಾದಮೇಲೆ ಚಟ್ನಿಗೆ ನಾನು ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ, ಕಡಲೆ, ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪು, ಅದೇ ರೀತಿ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಮತ್ತು ಈರುಳ್ಳಿ, ಸಾಂಬಾರು ಸೊಪ್ಪು ಎಲ್ಲನೂ ಹಾಕಿ ಚಟ್ನಿ ಹಾಕಿ ಜಾರ್ಗೆ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಸ್ವಲ್ಪ ಸ್ಪೈಸಿಯಾಗಿರಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಮತ್ತು ಮೇಲೊಗ್ಗರಣೆ ಕೊಡೋಕ್ಕೂ ಕೂಡ ಒಂದು ಸೌಟಿಗೆ ನಾನು ಎಣ್ಣೆನ ಬಿಟ್ಟು ಸಾಸಿವೆನ ಹಾಕಿ ಜಜ್ಜಿರೋವಂಥ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆನೂ ಕೂಡ ಕೊಟ್ಟೆ. ಈಗ ಚಟ್ನಿ ರೆಡಿ ಆಯಿತು. ಅದೇ ರೀತಿ ಇಲ್ಲಿ ನಾನು ಹುರ್ಕೊಂಡಿರೋವಂಥ ಪಾಲಕ್ ಸೊಪ್ಪನ್ನ ಮಿಕ್ಸಿಗೆ ನೀರನ್ನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಎಲ್ಲದಕ್ಕೂ ನಾನು ಮಿಕ್ಸ್ ಮಾಡಿಕೊಡಲ್ಲ.
ಸ್ವಲ್ಪ ನಾನು ದೋಸೆ ಹಿಟ್ಟಿಗೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಇಷ್ಟ ಹಾಕೋತೀನಿ. ಯಾಕಂದರೆ ನಮ್ಮ ಮನೆಯವರು ಈ ಥರದ್ದೆಲ್ಲ ಇಷ್ಟಪಡಲ್ಲ, ಮಕ್ಳಿಗೆ ಮಾತ್ರ ಇಷ್ಟ ಅಂದ್ಬಿಟ್ಟು ನಾನು ಹಾಕೋತೀನಿ. ನೈಟೇ ನಾನು ಸಂಪ್ಳಿಗೆಗೆ ಉಪ್ಪು ಹಾಕಿರಲ್ಲ, ಬೆಳಗ್ಗೆ ಎದ್ದು ಹಾಕೋತೀನಿ. ಇವಾಗ ಬಿಡ್ತಾಯಿದ್ದೀನಿ ನೋಡಿ. ಪಾಲಕ್ದು ದೋಸೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗೂ ಕೂಡ ಇರುತ್ತೆ. ಸ್ಪೈಸಿ ಬೇಕು ಅನ್ನೋರು ಇದಕ್ಕೊಂದು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೊಳ್ಳಿ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಖಾರ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಜಾಸ್ತಿ ಸೊಪ್ಪಿದ್ರೆ ತುಂಬ ಗ್ರೀನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆ ಸ್ವಲ್ಪನೇ ಇತ್ತು, ಹಾಗಾಗಿ ಮಾಡಿದೆ. ಚೆನ್ನಾಗಿದೆ. ಒಂದು ದಿವಸದಲ್ಲಿ ಒಂದು ತಿಂಡಿಗೆ ಒಂದು ರೆಸಿಪಿನ ಮಾಡ್ಬೋದು. ಹೋಟೆಲ್ ಸ್ಟೈಲಲ್ಲಿ ಚಟ್ನಿನೂ ಕೂಡ ರೆಡಿ ಆಯಿತು.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you so much.